ಹೆಂಗೆ ಅಂತಂದ್ರೆ, ಸರಳರಲ್ಲಿ ಸರಳರು, ವಿನಯರಲ್ಲಿ ವಿನಯರು, ಕೆಲಸ ಮಾಡೋದ್ರಲ್ಲಿ ಮಾತು ಕೊಟ್ಟರೆ ತಪ್ಪಲಾರ್ದಂಗೆ ಕೆಲಸ ಮಾಡುವಂತ ವ್ಯಕ್ತಿ, ರೈತರ ಪರವಾಗಿ, ರೈತರ ಸಲುವಾಗಿ, ರೈತರಾಗಿ, ರೈತರ ಮಗನಾಗಿ ಅವರು ಕೆಲಸ ಮಾಡ್ತಕ್ಕಂಥ ಇಂಥ ಶಾಸಕರನ್ನ ನೀವು ಪಡೆದಿದ್ದೀರಲ್ಲ, ನಿಮ್ಮ ಪುಣ್ಯ, ನಿಮ್ಮ ಪುಣ್ಯ. ಈಗ ರಸ್ತೆ ಇಲ್ಲ, ಆಶೀರ್ವಾದ ಎಲ್ಲರಿಗೂ ಮಾಡ್ತಾರೆ. ಆಶೀರ್ವಾದ ಆದ ಕೂಡಲೇ ಊರ ಕಡೆ ನೋಡ್ಲಾರ್ದೆ ಹೋಗೋ ಶಾಸಕರು ಬಹಳ ಜನ ಇದ್ದಾರೆ. ಆದರೆ ಆಶೀರ್ವಾದ ಅಂತ ತಿಳ್ಕೊಂಡು ಅದನ್ನು ಮನುಷ್ಯರೊಳಗೆ, ಭಾವನೆ ಒಳಗೆ, ಹೃದಯದಲ್ಲಿ ಇಟ್ಕೊಂಡು ನೀವು ಅವ್ರು ಹೇಳಿದ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಎರಿ ಭೂಮಿ ಒಳಗೆ ರೋಡ್ ಮಾಡೋದು ಬಹಳ ಕಷ್ಟದ ಕೆಲಸ, ನಿಮಗೆಲ್ಲ ಗೊತ್ತಿರಲಿ. ಆದರೆ ಆ ಸಾಹಸವನ್ನ, ಎಲ್ಲಾ ಕಡೆಗೂ ರೋಡ್ ಮಾಡಬೇಕು ಅನ್ನೋ ಸಾಹಸವನ್ನ ಕೋನರೆಡ್ಡಿ ಅವರು ಮಾಡ್ತಾ ಇದ್ದಾರೆ. ಪ್ರಾಮಾಣಿಕವಾಗಿ ಮಾಡೇ ತೀರ್ತಾರೆ ಅವರು, ಅದ್ರಾಗ ಎರಡು ಮಾತಿಲ್ಲ. ಇಂಥ ಶಾಸಕರನ್ನ ಪಡೆದಿದ್ದೀರಿ ನೀವು. ನಿಮಗೆ ಬಹಳಷ್ಟು ಭವಿಷ್ಯ, ನಿಮ್ಮ ಇಡೀ ಗ್ರಾಮಗಳದ್ದು ಭವಿಷ್ಯ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ, ಅಂತ ಕೋನರೆಡ್ಡಿಯವರು ಇದು ಯಾವುದಾದ್ರು ಮಹದಾಯಿ ಇದರೊಳಗೂ ಕೂಡ ತುಂಬಾ ಹೋರಾಟ ಮಾಡಿದ್ರು ರೈತರ ಪರವಾಗಿ. ಕೆಲವರು ಸೋಗ ಹಾಕೊಂಡು ರೈತರ ಪರವಾಗಿ ಹೋರಾಟ ಮಾಡ್ತಾ ಇರ್ತಾರೆ, ನಾವು ಅದನ್ನು ಹೇಳಬಾರದು. ಆದರೆ ಇವರು ಆ ರೀತಿ ಸೋಗ್ ಹಾಕೋರಲ್ಲ, ಹೆಂಗೈತೆ ಹಂಗೆ ಮಾಡುವಂತ ಒಬ್ಬ ಶ್ರೇಷ್ಠ ಶಾಸಕರು, ಕ್ರಿಯಾಶೀಲ ಶಾಸಕರು ಇವರಾಗಿದ್ದಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆಲ್ಲ ನಿಮ್ಮೂರಿನವರೇ ನಮ್ಮ ಇವರು ಮಾಧ್ಯಮದ ಆನಂದಯ್ಯನವರು ನಿಜವಾಗ್ಲೂ ನೀವು ಪುರಾಣ ಪ್ರವಚನ ಹೇಳಕ್ಕೂ ಸೈ, ಕೀರ್ತನ ಮಾಡೋಕ್ಕೂ ಸೈ, ರಿಪೋರ್ಟರ್ ಆಗಕ್ಕೂ ಸೈ, ಬಹಳ ಅದು ಪ್ರವಚನ ಮಾಡೋಕ್ಕೂ ಸೈ, ಬಹಳ ಅದ್ಭುತವಾದ ಶೈಲಿ ಮತ್ತು ನಾಲೆಜ್ ಇದೆ, ಬಹಳ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಹೇಳುವಂಥ ಶೈಲಿ ಚೆನ್ನಾಗಿದೆ, ಬಹಳ ಖುಷಿ ಆಗ್ತಿದೆ ನಮಗೆ ಇಂಥವರೆಲ್ಲ. ಬಹಳ ಆನಂದ ಆಯಿತು ನನಗೆ ನಿಮ್ಮ ಕಾರ್ಯಕ್ರಮದ ನಿರ್ವಹಣೆ ತುಂಬಾ ಪರಿಣಾಮಕಾರಿಯಾದಂಥದ್ದು ಅಂತ ಹೇಳ್ತಾ, ನಮ್ಮ ಕುಮಾರ ಶಾಸ್ತ್ರಿಗಳು ಬಹಳ ಚೆನ್ನಾಗಿ, ಆನೆ ನೋಡಿದಂಗಾಗುತ್ತೆ ಅವರನ್ನು ನೋಡಿ, ಆನೆ ನೋಡಿ. ಅವರ ಧ್ವನಿ ಮೈಕ್ ಬೇಕಾಗಿಲ್ಲ. ಈ ಮೈಕ್ ತೆಗೆದ್ರೆ ನಮ್ಮ ಧ್ವನಿ ಇವರಿಗೂ ಕೇಳಲ್ಲ. ಆದ್ರೆ ಅವ್ರ ಮೈಕ್ ತೆಗೆದ್ರೆ ಎಲ್ಲಿ ತನ ಆದರೂ ಕೂಡ ಕೇಳುವಂಥ ಧ್ವನಿ ಇದೆ. ಒಬ್ಬ ಪ್ರವಚನ ಮಾಡುವವನಿಗೆ ಆ ಧ್ವನಿ ಹಂಗಿರ್ಬೇಕು.
ಚೆನ್ನಾಗಿ ಸಂಗೀತ ಜ್ಞಾನ ಇದೆ, ಒಳ್ಳೆ ಚೆನ್ನಾಗಿ ಹೇಳೋ ಶೈಲಿ ಇದೆ. ಧರ್ಮ ಪ್ರಚಾರಕರು ಅವರು ಒಂಥರ ದೇವದೂತರಿದ್ದಂಗೆ. ಆ ಕಾರಣದಿಂದ ಇಲ್ಲಿ ಕುಮಾರ ಶಾಸ್ತ್ರಿಗಳಿರ್ಬೋದು, ಗಂಧರ್ವ ಲೋಕದಿಂದ ಬಂದವರು ಇವರೆಲ್ಲ, ತಬಲಾ, ಹಾರ್ಮೋನಿಯಮ್ಮು ಇವರೆಲ್ಲ. ಇವರಿಷ್ಟ ಕಲಿಬೇಕಾದ್ರೆ ಎಷ್ಟು ವರ್ಷ ತಗೊಂತಾರೆ ಅಂತ ಮಾಡ್ಯಾರ? 12 ವರ್ಷ ಬೇಕು. ಸತತ ಪರಿಶ್ರಮ ಮಾಡಬೇಕು, ಅವಾಗ ಈ ಕಲೆ ಬರ್ತದೆ. ಹೇಳುವ ಕಲೆ, ಬಾರಿಸುವ ಕಲೆ ಅವಾಗ ಬರ್ತದೆ. ಆದ್ದರಿಂದ ಇದು ಸುಮ್ಮನೆ ಬರುವುದಿಲ್ಲ. ಅಂಥ ಸೇವೆಯನ್ನು ನಾಡಿನಲ್ಲಿ ತುಂಬೆಲ್ಲ ಅಡ್ಡಾಡ್ಕೊಂಡು ಮಾಡುವಂಥ ಕಲಾ ಬಳಗ, ಪ್ರವಚನಕಾರರು ಇವರಾಗಿದ್ದಾರೆ. ಆದ್ದರಿಂದ ಇವರ ಸೇವೆಯು ಕೂಡ ಭಗವಂತನಿಗೆ ಸಮರ್ಪಿತವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೂ ಶುಭ ಹಾರೈಸಿ, ನಿಮಗೆಲ್ಲರಿಗೂ ಕೂಡ ಶುಭ ಕೋರಿ, ಅಡ್ನೂರಿಗೆ ಬರಬೇಕು ಅಂದ್ಕೊಳ್ಳೆ ನಾವು ಇಲ್ಲ ಅನ್ನಕ್ಕಾಗಲಿಲ್ಲ. ನಿಮ್ಮೂರಿನವರು ಒಬ್ಬರು ಶಾಸ್ತ್ರಿಗಳು, ಅಡ್ನೂರು ಕಲ್ಯಾಣ ಶಾಸ್ತ್ರಿ ಅಂತ ಒಬ್ಬಿದ್ದಾರೆ. ಬಹಳ ಪ್ರಸಿದ್ಧ ಶಾಸ್ತ್ರಿ, ಬಹಳ ಚೆನ್ನಾಗಿ ಪ್ರವಚನ ಮಾಡ್ತಾರೆ, ಪುರಾಣ ಹೇಳ್ತಾರೆ. ಬಹುಶಃ ನಿಮ್ಮೂರಿನಾಗ ಇಂಥವರೇ ಹುಟ್ಟಂಗೆ ಕಾಣಿಸ್ತದೆ ಎಲ್ಲ.